I am yours, yours mine ಅಷ್ಟೇ. ಹೇ ಲಕ್ಕಿ, ಯಾವಾಗ ಬಂದಿ?
ಅಮ್ಮ, ಬಂದು ಈಗ ಒಂದು ಹತ್ತು ನಿಮಿಷ ಆಯ್ತು.
ಯಾಕೆ ಹಿಂಗ್ಯಾಕೆ ಸಿಟ್ಟಾಗಿ, ಏನಾಯ್ತು?
ನೀ ಎಲ್ಲಿ ಹೋಗಿದ್ದೆ ಇಟ್ಟೋತನ?
ಅರೇ, ಊಟ ಮಾಡಿ ಮಕ್ಕೊಂಬಿಟ್ಟಿದೆ ನೋಡು. ಎದ್ದು ಬಂದು ನೋಡ್ತೀನಿ, ಯಾರೂ ಇಲ್ಲ. ಹೊರ ನೋಡ್ರಿ, ಇಲ್ಲಿ ನೀ ನಿಂತಿ. ಹೊರಗೆ ಯಾಕೆ ನಿಂತಿ? ನಡಿ ಒಳಗೆ ಹೋಗುನು. ಎಲ್ಲಿ ಹೋದ್ರು ಮನೆಯವ್ರೆಲ್ಲ?
ಅರೆ ಅಮ್ಮ, ಮನ್ಯಾಗ ಒಂದು ದೊಡ್ಡದು ಸಮಸ್ಯೆ ಆಗಿತ್ತು, ನೀನು ನೋಡ್ರಿ ಮಕ್ಕೊಂಡು. ಅವ್ವ ಬಾ, ದೊಡ್ಡದು ಕಾಂಡಾಯ್ತು ನೋಡು.
ಹಾಂ, ಏನಾಯ್ತು?
ಅರೆ ಅಮ್ಮ, ಚೈತ್ರ ಕರ್ಕೊಂಬಂದೆ. ಚೈತ್ರ ಐತಲ್ಲ, ಬ್ಯಾರಿನೇ ಮಾಡಿಬಿಟ್ಲು. ಹ್ಞೂ, ಕರ್ಕೊಂಬಂದ್ಕೂಡ ಆಕಿನ ಮಾತಿಗೂ ನಾ ಹ್ಞೂ ಅಂದ್ಬಿಟ್ಟೆ. ಕರೆ ಅಂದ್ರೆ ನಂದು ತಪ್ಪಿ ಐತಿದ್ರೆ ಕಾಡುನ್ ಬಾ ಹತ್ತಿರ ಅಂದ. ಇವ್ ಮನ್ಯಾಗ ಏನೋ ನಡ್ತಿತ್ತು, ನಾವು ಬಂದಿದ್ದು ಟೆನ್ಷನ್ ಕೊಟ್ಟು ಅವರು ಬಿದ್ದುಬಿಟ್ಟು ಅವ್ರಿಗೆ ಲೋ ಬಿ ಪಿ ಆಗಿತ್ತು. ಎರಡು ತಾಸಿಗೆ ಏಳಕ್ಕೆ ಅಂದ್ರೆ ಕೊಮಾಗ ಹೋದಾರ ತೋರು.
ಹಾಂ, ಏನು ಹೇಳತ್ತಿ? ಕೊಮ? ಏನು ಇಂಥ ದೊಡ್ಡದೆಲ್ಲ ಮಾಡಿಬಿಟ್ರಿ ನೀವು? ಏನು ಮಾಡಿದ್ಲಕ್ಕಿ ಚೈತ್ರ? ಆಕಿ ಯಾಕೆ ಕರ್ಕೊಂಬಂದ್ರಿ? ಆಕಿ ಬರೀ ಎಲ್ಲಕ್ಕೂ ಮಜಾಕೆ ಮಾಡ್ತಾ, ಗೊತ್ತೈತಿಲ್ಲ ನಿನಗೆ? ಹಾಂ, ಈಗಿನ ಜೊತೆ ನೀನು ಸಾಥ್ ಕೊಟ್ಟು ನಿನಗರ ಬುದ್ಧಿ ಐತಿಲ್ಲ? ಹುಡುಗಿನ ಸಣ್ಣದೈತಿ, ಅದು ಗೊತ್ತಾಗಲ್ಲ ನಿನಗೇನಾಗೈತಿ? ಹಾಂ, ತಲೆ ಎಲ್ಲ ಇಟ್ಕೊಂಡು ಏನು ತಗಲ್ಲ ನಿನಗೆ? ಇಂಥ ವಿಚಾರ ಎಲ್ಲ ಸೂಕ್ಷ್ಮ ಮಾಡ್ತಾವ, ಹಿಂಗೆಲ್ಲ ಮಾಡೋದಿರ್ತೈತಿ. ಹಾಂ, ಏನಿನ್ನ ಲಕ್ಕಿ, ಗೊತ್ತಾಗಲ್ಲ ನಿನಗೆ? ಏನ್ರ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರ ಹೇಳಿ ನೀನೇ.
ಇಲ್ಲ ಅಮ್ಮ, ಆಕಿ ಲೋ ಬಿ ಪಿ ಆಗಿತ್ತ. ಎರಡು ತಾಸ್ನಾಗ ಎತ್ತರ ಹತ್ರ ಏನಾಗಲ್ಲತ್ತ. ಆಗ್ಲಿಕ್ಕಂದ್ರೆ ಕೊಮಾಗ ಹೋಗಾರತ್ತ ಡಾಕ್ಟರ್ ಅಂದಾರ ಲಕ್ಷ್ಮಿ ಅಂದ್ಲು ನಂಗೆ.
ಲಕ್ಷ್ಮಿ ಲಕ್ಷ್ಮಿ ಹಾಸ್ಪಿಟಲ್ ಹೋಗೋಣ?
ಹ್ಞೂ, ಆಕಿ ಹೋದ್ಲು.
ಮತ್ತೆ ನೀವು ಹೋಗ್ಬೇಕಲ್ಲ, ಇಲ್ಲೇ ನಿಂತಿಲ್ಲ?
ಅರೆ ಅಮ್ಮ, ನನಗೂ ಗಾಡಿನೇ ಸಿಗವಲ್ತು. ಇಲ್ಲೇ ಹಚ್ಚಿದ್ದೆ ನಾನು. ನಂಗೆ ಅನಿಸ್ತೈತಿ ಚೈತ್ರ ತೊಗೊಂಡೋಗಳ ಅಂತ. ಹುಡುಕಿ ಹುಡುಕಿ ಸಾಕಾಯ್ತು. ಸಿಟ್ಟಿಗೆ ಅದಕ್ಕೆ ನಿಂತಿದ್ದೆ ನಾ ಇಲ್ಲಿ ಹೋಗ್ಬೇಕಂತ.
ನೀ ಏನು ಆಕಿ ಯಾಕೆ ಕರ್ಕೊಂಬಂದಿ ಇಲ್ಲಿ? ನೀವು ಇಬ್ಬರೇ ಗಂಡ ಹೆಂಡತಿ ಬಾ ಅಂದಿದೆಯಲ್ಲ. ನೀವು ಊರ್ದೆಲ್ಲ ಮಾಡ್ತೀರಪ್ಪ, ನಿಮ್ಗೆ ಏನು ಅರ್ಥನೇ ಆಗೋದಿಲ್ಲ. ಎಲ್ಲ ಮಜಾಕೇನ? ಜೀವನ ಮಜಾಕ್ ನಡ್ತೈತಿ ನಿಮ್ಗೆ?
ಇಲ್ಲ ಅಮ್ಮ, ಆಕಿ ಬಂದ್ಲು ಮತ್ತು ಲಕ್ಷ್ಮಿ ಕರ್ಕೊಂಬಂದ್ಲು. ಆಕಿ ಹೊಟ್ಟೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗುನು ಹೊಟ್ಟೆ ಆಕಿ ಬೆನ್ನೆ ಬಿಟ್ಲು. ನಾ ಬ್ಯಾಡ ಅಂದ್ರು ಆಕಿ ಲಕ್ಷ್ಮಿ ಕೇಳೋದು ಇಲ್ಲ, ಆಕಿನೂ ಬೆನ್ ಬಿಟ್ಬಿಟ್ಲು. ಕರ್ಕೊಂಬಂದು ಹೆಂಗೆ ಬಿಡಕ್ಕೆ ಆಕೈತಿ?
ಈಗ ಅವ್ರಿಗೆ ಹೋಗಿ ಏನು ರಾತ್ರಿ ಯಾರು ಜವಾಬ್ದಾರಿ ಹೇಳ? ನೀ ಜವಾಬ್ದಾರಿ ತೋತೇನ ಹೇಳು ನೋಡೋನು.
ಅಮ್ಮ, ನಾ ಏನು ಮಾಡಲಿ? ನಂಗೆ ಟೆನ್ಷನ್ ಆಗಕತ್ತೈತಿ.
ನಡಿ ಹೋಗು ನಡಿ ಹಾಸ್ಪಿಟಲ್, ನಾವು ಹೋಗು ನಡಿ.
ಕಾರೇ ಇಲ್ಲ, ಹೆಂಗೆ ಹೋಗುನು?
ಆಟೋಕರ ಬಸ್ಸಿಗರ ಹೋಗು ನಡಿಯೋ.
ಎಲ್ಲ ಹಾಸ್ಪಿಟಲ್ ಇತ್ತು ಗೊತ್ತಿಲ್ಲ ಅಮ್ಮ ನಂಗೆ, ಹೆಂಗೆ ಹೋಗುದು ಗೊತ್ತಿಲ್ಲ.
ಏನು ಕಲ್ತೀಯೋ? ಬರೀ ತಲಿ ಕಲ್ತಿ ಕಲ್ತಿ ಅನ್ನೋದಟ್ಟೆ ಗೊತ್ತಾ, ಏನು ಗೊತ್ತಿಲ್ಲ ನಿನಗೆ. ಕಾಮನ್ ಸೆನ್ಸೇ ಇಲ್ಲ. ಏನಾರ ಗೊತ್ತೈತಿ? ಬರೀ ಓದ್ತಾ ಕಲ್ತಿ ಅಟ್ಟೆ ನೋಡು. ಸಣ್ಣ ವಿಚಾರ ಗೊತ್ತಿಲ್ಲ. ಆಟೋ ಹೆಂಗೆ ಹೋಗೋದು ಗೊತ್ತಿಲ್ಲ, ಬಸ್ ಗೊತ್ತಿಲ್ಲ, ಯಾರ್ಯಾರು ಕೇಳಿದ್ರೆ ಗೊತ್ತಾಗಲ್ಲೇನ? ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಏನಾರ ಗೊತ್ತೈತಿ ನನಗೆ? ತಗಡಿ ಎಂಥದ ಕರೆ ಜನ್ಮ ಕೊಟ್ಟೆ ಅನ್ಸಕತ್ತೈತಿ ನೋಡು. ಕೆಟ್ಟ ಪೆದ್ದ ಮುಂಡೆ ಅದು ಇದು.
ಅಮ್ಮ, ನನಗೆ ಯಾಕೆ ಬೈತಿ? ನಾ ಏನು ಮಾಡ್ದೆ ಈಗ?
ಇನ್ನ ಏನು ಮಾಡ್ಬೇಕಂದಿಯೋ ಮಾರಾಯ? ಆಕಿ ಎಲ್ಲ ಅನ್ನೋದಕ್ಕೆ ನೀ ಬ್ಯಾಡವಾ, ಹಂಗೆ ಮಾಡೋದು ಬೇಡ ಅಂದ್ರಲ್ಲ, ನೀನು ಸಪೋರ್ಟ್ ಮಾಡಿಲ್ಲ ಆಕಿನಿಂದ. ಹಾಂ, ಲಕ್ಷ್ಮಿಗರ ಗೊತ್ತಾಗಲ್ಲ, ಆಕೆ ಹೇಳ್ಬೇಕಲ್ಲ.
ಅಮ್ಮ, ಆಕಿ ಗೊತ್ತೇ ಇಲ್ಲ. ಆಕಿ ನಮ್ಮ ಮನ್ಯಾಗ ಒಳಗೆ ಎದೆ ಬಂದಿದ್ದಿಲ್ಲ, ನಾವು ಇಬ್ರು ಮಾಡಿಬಿಟ್ಟು ಹಿಂಗೆ.
ಚಲೋ ಐತಿ ನಿಮ್ಮ ಇದ ಕಡೆ ಮೈಯೆಲ್ಲ ಬರಕತ್ತೈತಿ ನೋಡಿ ಈಗ. ಏ, ಎಲ್ಲಿ ಹೋಗಿದ್ದೆ ಚೈತ್ರ?
ಚೈತ್ರ, ಕಾರ್ ತೊಗೊಂಡು ಕಿಲಿ ತೊಗೊಂಡು ಎಲ್ಲಿ ಹೋಗಿದ್ದಿ? ನಾ ಒಂದು ಸೋ ಮುಟ್ಟಾಕತ್ತೀನಿ, ಎಲ್ಲಿ ಹೋಗಿದ್ದಿ?
ನಾ ಹಾಸ್ಪಿಟಲ್ಗೆ ಹೋಗಿದ್ದೆ ಆಂಟಿ ನೋಡಾಕ. ಏ, ನೀ ಏನು ಅನ್ಕೊಂಡು ಜೀವನ ಅಂದ್ರೆ ಏನು ಮಜಾಕ್ ಅನ್ಕೊಂಡೇನ? ಅಲ್ಲ, ಅಣ್ಣನ ಕರ್ಕೊಂಡು ಹೋಗ್ಬಿಟ್ಟು ನೀವು ಒಬ್ಬಾಕಿ ಹೋಗಿ ಗೊತ್ತಾಗಲ್ಲ ನಿನಗೆ? ಹೇಳ್ಯಾರ ಹೋಗಕ್ಕೆ ಗೊತ್ತ ಗೊತ್ತಾಗಲ್ಲ ನಿನಗೆ? ಏನು ಏನು ಇಟ್ಟಿತ್ತಿಲ್ಲ ನೀನು ಇದ ಕಡೆ ಒಟ್ಟಾರೆ ಸ್ವಲ್ಪ ಕಾಮನ್ ಸೆನ್ಸ್ ಇಬ್ಬರಿಗೂ ಇಲ್ಲ. ಅವನು ಅವನೇ ಅದ, ನೀನು ಅವನೇ. ಏನು ರೈತರು ಬರೀ ಕಲ್ತಿರಟ ಓದ್ತಾವ, ದೊಡ್ಡ ಡಿಗ್ರಿ ಅದ ಡಿಗ್ರಿ ಓದ್ತಾವ. ಏನು ಡಿಗ್ರಿ ಕಲ್ತಾವ ಯಾರಿಗೊತ್ತು? ಕಾಮನ್ ಸೆನ್ಸ್ ಇಲ್ಲ. ಎಲ್ಲ ಎಲ್ಲಿ ಇಟ್ಟು ಬಂದಿರಿ? ಹಾಂ, ನಿಮ್ಮ ಒಯ್ದ ಕಡೆ ಗೊತ್ತಾಗಲ್ಲ ಎಂಥ ಮಜಾಕ್ ಮಾಡಬೇಕು ಮಾಡಬಾರ್ದು. ಈಗ ಅವ್ರಿಗೆ ಏನಾರ ಆದ್ರೆ ನೀ ನೀ ತೋತೇನು ಜವಾಬ್ದಾರಿ? ಇಲ್ಲ, ಅದು ಹ್ಞೂ ಹ್ಞೂ ನಾ ಬೇಕಂತ ಮಾಡಲಿಲ್ಲ, ನಂಗೆ ಗೊತ್ತಾಗಲಿಲ್ಲ. ಹ್ಞೂ ಈಗ ಹತ್ರ ಏನು ಬರ್ತೈತೇನ? ಹಾಂ, ಏನ್ರ ಆದ್ರೆ ಏನು ಮಾಡ್ತಿ ಹೇಳು ಒಂದು ಸ್ವಲ್ಪರ? ಹಾಂ, ಸನಿಕದೇನ ದೊಡ್ಡ ಕತೆಗೆ ಈಗ ಮದುವೆ ವಯಸ್ಸಿಗಾಗಿ. ಹಾಂ, ಗೊತ್ತಾಗಲ್ಲ ನಿನಗೆ? ಇಂಥ ಮಜಾಕ್ ಮಾಡ್ಬೇಡ. ಇಪ್ಪತ್ತು ಇಪ್ಪತ್ತು ಸರಿ ಆಯ್ತು, ಮತ್ತೆ ಅಂಥವೇ ಮಾಡ್ಕೊಂಡಿರ್ತಿ. ಹಾಂ, ಈಗ ಅರ್ಥ ಮಾಡ್ಕೋ, ಇನ್ನು ಮೇಲೆ ಮಾಡಕ್ಕೆ ಹೋಗ್ಬೇಡ ಮಜಾಕತ್ತೇಳಿ. ಸ್ವಲ್ಪ ಅರ್ಥ ಮಾಡ್ಕೋ. ಹ್ಞೂ, ನಾ ಬೇಗತ್ತ ಮಾಡಿಲ್ಲ. ಹತ್ರ ಆಕೈತಾನೆ, ನಡಿ ಕಿಲಿತು, ನಡಿ ಹೋಗೋನು ಹಾಸ್ಪಿಟಲ್ಗೆ. ಹ್ಞೂ, ಅಲ್ಲಿ ಹೋಗಿದ್ದೆ, ಅವ್ರು ಬೈದು ಕಳಿಸಿದ್ರು. ನಾ ಬೈದು ಕಳ್ಸ್ಯಾರ ಚಲೋ ಅನ್ನು. ನಾನು ಬೇಕಾದ್ರೆ ನೀನು ಹೊಡೆದೇ ಕಳಿಸ್ತಿದ್ದೆ ಒಯ್ದ. ನೀನು ಒಯ್ದು ಹೋಗಲ್ ಮನ್ಯಾಗ ಕೊಡು, ನಾ ಹೋಗ್ಬರ್ತೀನಿ ಅಂತ. ಮನ್ಯಾಗ ಎಲ್ಲರೂ ಹೋಗ್ಯಾರ? ಯಾರು ಅದಾರಿಲ್ಲ?
ಒಬ್ಬರು ಯಾರೋ ಅದಾರ.
ಹ್ಞೂ, ಆಕಿಯ ಅವ್ರ ಸೊಸಿ ಅದಾತು. ಹೋಗ ಚೈತ್ರ, ನೀ ಅಲ್ಲೇ ಇರು. ಅವ್ರ ಸೊಸಿ ಅದಾಳ, ಇರು ನೀ ಅಲ್ಲೇ. ನಾವಿಬ್ರು ಹೋಗಿ ಬರ್ತೇವೆ, ನೀ ಇಲ್ಲೇ ಇರು. ಹ್ಞೂ, ನಾನು ಬರ್ತೀನಿ. ಒಂದ್ಸರಿ ಬೈಸ್ಕೊಂಡು ಸಾಕಾಗಿಲ್ಲೇನ? ಮತ್ತೆ ಹೊತ್ಕೊಂಡು ಹೊಡ್ಸ್ಕೊಂಡೇ ಬರಕಿದ್ದೇನೆ. ನಾ ಹೆಂಗೋ ಮ್ಯಾನೇಜ್ ಮಾಡ್ತೀನವಾ, ಹೋಗ್ನಿ ಇಲ್ಲಿ ಹೋಗಿ ಮನೆಗಿರು. ನಾವಿಬ್ರು ಹೋಗಿ ಬರ್ತೇವೆ, ಏನೋ ಒಂದು ಮ್ಯಾನೇಜ್ ಮಾಡ್ತೀವಿ. ಏನು ಮಾಡ್ಬೇಕು? ನಿಮ್ಮ ಹತ್ರ ಕಟ್ಕೊಂಡು ನಾವು ಎಲ್ಲಿ ಸಾಯ್ಬೇಕು, ಯಾವ ಭಯ ಬಿಸಿ ಆಗ್ಬೇಕು ಗೊತ್ತಾಗವಲ್ದು ನನಗೆ. ಒಯ್ದ ಕಡೆ ಬಂದು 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 ನೀವು ಒಯ್ದು ಯಾರಿಗಾರ ನೀವು ಸಾಯಿಸೋ ತಕ್ಕ ಸುಮ್ಮನೆ ಇರೋದಿಲ್ಲ. ಈ ಕಡೆ ಸಾಯಿಸಿ ಕಳ್ಸೇ ಬಿಡ್ತೀನಿ ನೋಡು. ಹ್ಞೂ ಹ್ಞೂ ಏ ಬಾರೋ ಮನೆ, ನೀನೊಮ್ಮೆ ಏನಾರ ಆಕಿಗೆ ಸಪೋರ್ಟ್ ನಡೆಯೋದು ಕರ್ಕೊಂಬರೋದು ಮಾನಿ. ಮೊದಲೇ ನೀನು ಬಿಡ್ತಿಲ್ಲ ನೀನು ಒಯ್ದ ಕಡೆ. ನಡಿ ಕಡೆ ಹೋಗುನ್. ಅಣ್ಣ.
ನೀ ಅಳ್ಬೇಡ, ಹೋಗು, ನಾ ಬರ್ತೀನಂತ. ಹ್ಞೂ, ಅಳ್ಬೇಡ.
ಅಣ್ಣ, ನಾನು ಬರ್ತೀನಿ.
ಬ್ಯಾಡವ್ವ, ನೀವು ಹೋದ್ಕೂಡಲೇ ಬೈದಾಳ ಅನ್ನಕತ್ತಿ, ನಾನು ನೀ ಬರ್ತಿ. ಬ್ಯಾಡಮ್ಮ, ಇಲ್ಲೇ ಇರು ನೀ, ನಾ ಹೋಗಿ ಬರ್ತೀನಂತ. ಏನಾಗುದಿಲ್ದು, ನಾ ಅದೀನಿ. ಹಾಂ, you don't worry, ಹೋಗಿ.
ಹ್ಞೂ.